ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮನೋವೈದ್ಯ Dr Vinod Kulkarni. ಕೇತಮಿನ್ ಚಿಕಿತ್ಸೆ ಬಗ್ಗೆ ಈಗಾಗಲೇ ಆಂಗ್ಲ ಭಾಷೆಯಲ್ಲಿ ತಮಗೆ ತಿಳುವಳಿಕೆ ಮೂಡಿಸಿದ್ದೇನೆ. ನನಗೆ ಹಲವಾರು ಉತ್ತರಗಳು ಕಾಮೆಂಟ್ಸ್ ಬಾಕ್ಸ್ ಅಂತ ಇರುತ್ತಲ್ಲ, ಅಲ್ಲಿ ಬಂದರು, ಡಾಕ್ಟ್ರೇ ನಮಗೆ ಆಂಗ್ಲ ಭಾಷೆ ಅರ್ಥ ಆಗೋದಿಲ್ಲ, ಸ್ವಲ್ಪ ಕನ್ನಡದಲ್ಲಿ ನಿರೂಪಣೆ ಮಾಡ್ತೀರಾ ಅಂತ. ಖಂಡಿತವಾಗಿ ಅಂತ ಅವರಿಗೆ ಶ್ರೋತೃವರ್ಗಕ್ಕೆ ಹೇಳಿದ್ದೇನೆ. ಆದ್ದರಿಂದ ಇವತ್ತಿನ ದಿವಸ ಕೇತಮಿನ್ ಚಿಕಿತ್ಸೆ ಬಗ್ಗೆ ಕನ್ನಡದಲ್ಲಿ ಆದಷ್ಟು ಆಂಗ್ಲ ಭಾಷೆಗಳ ಪ್ರಯೋಗ ಬೇಡ, ನಮಗೆ ಶುದ್ಧವಾದ ಸುಲಲಿತವಾದ ಕನ್ನಡ ಭಾಷೆಯಲ್ಲಿ ಮಾತಾಡಲಿಕ್ಕೆ ಪ್ರಯತ್ನ ಮಾಡೋಣ. ಖಿನ್ನತೆ ರೋಗ ಬಂದಾಗ ಅನೇಕ ಲಕ್ಷಣಗಳನ್ನು ರೋಗಿ ತೋರಬಲ್ಲನು. ಆತಂಕ, ಹೆದರಿಕೆ, ಭಯ, ಗಾಬರಿ, ಎದೆಯಲ್ಲಿ ಒಡವ, ತಲೆ ಶೂಲೆ, ಬೆನ್ನು ನೋವು, ಕಿಬ್ಬೊಟ್ಟೆ ನೋವು, ಕೈಕಾಲು ನೋವು, ನಿದ್ರಾಹೀನತೆ. ಯಾವ ತರಹ ನಿದ್ರಾಹೀನತೆ? ಕೆಲವರು ಹೇಳ್ತಾರೆ, ನಮ್ಮ ನಿದ್ರೆ ನಾವು ದಿಂಬಿಗೆ ತಲೆ ಇಟ್ಟರೂ ಕೂಡ ರಾತ್ರಿ ಎರಡು ಮೂರು ಗಂಟೆವರೆಗೆ ನಿದ್ರೆ ಬರೋದಿಲ್ಲ ಸರ್. ಇನ್ನು ಕೆಲವರು ಹೇಳ್ತಾರೆ, ಸರ್ ನಾನು ಬೇಗನೆ ಮಲಗ್ತೇನೆ, ಆದರೆ ರಾತ್ರಿ ಮೂರು ಗಂಟೆಗೋ ನಾಲ್ಕು ಗಂಟೆಗೆ ಎದ್ದು ಬಿಡ್ತೇನೆ ನಾನು. ಎದ್ದು ನನಗೆ ತುಂಬ ಗಾಬರಿ ಆಗ್ತದೆ. ಅದೇ ಸಮಯದಲ್ಲಿ ನನಗೆ ಕೆಲವೊಮ್ಮೆ ಆತ್ಮಹತ್ಯೆ ವಿಚಾರ ಬರ್ತದೆ. ಇದಕ್ಕೆ ಒಂದು ಎಂಡೋಜನಸ್ ಡಿಪ್ರೆಷನ್ ಅಂತ ನಾವು ವೈದ್ಯಕೀಯ ಭಾಷೆಯಲ್ಲಿ ಕರೀತೇವೆ. ಯಾವುದೇ ಥರದ ಖಿನ್ನತೆ ಇದ್ದಾಗ ಈಗಾಗಲೇ ಅನೇಕ ಅನೇಕ ಖಿನ್ನತೆ ನಿವಾರಣೆ ಔಷಧಿಗಳು ಮಾರುಕಟ್ಟೆಯಲ್ಲಿ ಲಭ್ಯ ಇವೆ. ಆದರೆ ನಾನಿವತ್ತು ನಿಮಗೆ ಹೇಳ್ತಾ ಇರೋದು ಒಂದು ವಿಶೇಷವಾದ ಚಿಕಿತ್ಸೆ, ಬಹಳ ಉಪಯುಕ್ತವಾದ ಚಿಕಿತ್ಸೆ. ದುರ್ದೈವಶಾತ್ ಇದನ್ನು ಬಹಳ ಜನರು ಇದರ ಉಪಯೋಗವನ್ನು ಪಡೀತಾ ಇಲ್ಲ. ಯಾಕೆಂದರೆ ಅರಿವು ಮೂಡಿಸಬೇಕು, ಜಾಗ್ರತೆ ಮೂಡಿಸಬೇಕು. ನಾಲೆಜ್ is power ಅಂತ ಹೇಳ್ತೇವೆ. ಕ್ಷಮಿಸಿ, ಒಂದು ವಾಕ್ಯ ಆಂಗ್ಲ ಭಾಷೆಯಲ್ಲಿ ಬಂತು ಇರಲಿ. ಈಗ ಇತ್ತೀಚೆಗೆ ನಡೆದ ವೈಜ್ಞಾನಿಕ ಬೆಳವಣಿಗೆ ಪ್ರಕಾರ ಖಿನ್ನತೆಗೆ ಆತ್ಮಹತ್ಯೆ ವಿಚಾರ ಇದ್ದಾಗ ಒಂದು ವಿಶೇಷವಾದ ಚಿಕಿತ್ಸೆ ಅಂದರೆ ಕ್ಯಾಟಮಿನ್ ಚಿಕಿತ್ಸೆ. ಏನಿದು ಕ್ಯಾಟಮಿನ್? ಇದು ಒಂಥರ ನಮಗೆ ಅರಿವಳಿಕೆ ತಜ್ಞರು ಉಪಯೋಗ ಮಾಡಿಕೊಳ್ಳಬಲ್ಲ ಔಷಧಿ. ಇದನ್ನು ಅರಿವಳಿಕೆ ತಜ್ಞರು ಎಚ್ಚರ ತಪ್ಪಿಸಲು ಉಪಯೋಗ ಮಾಡ್ತಾರೆ. ಆದರೆ ಮನೋವೈದ್ಯಕೀಯ ಒಂದು ಇಲಾಖೆಯಲ್ಲಿ ಈಗ ಇದು ಬಹಳ ಖ್ಯಾತಿ ಪಡೆದಿದೆ. ಯಾವುದೇ ರೋಗಿಗೆ ವಿಪರೀತ ಖಿನ್ನತೆ ಇದ್ದಾಗ, ಆತ್ಮಹತ್ಯೆ ವಿಚಾರ ಇದ್ದಾಗ, ಆತ್ಮಹತ್ಯೆ ಪ್ರಯತ್ನ ಮಾಡಿದಾಗ, ಪ್ರಯತ್ನ ಮಾಡಿ ವಿಫಲನಾದಾಗ ನೀವು ನೆನಪಿಡಿ, ಕೆಟಮಿನ್ ಚಿಕಿತ್ಸೆ ಮಾಡಿಸ್ಲಿಕ್ಕೆ ಬೇಕು. ಒಂದು ಇ ಸಿ ಟಿ ಮಾಡಿಸ್ಬೇಕು, ವಿದ್ಯುತ್ ಕಂಪನ ಚಿಕಿತ್ಸೆ. ಕೆಲವರು ಬೇಡ ಅಂತಾರೆ, ಅದು ಕೂಡ ಬಹಳ ಉಪಯುಕ್ತವಾದ ಚಿಕಿತ್ಸೆ. ಅದರ ಒಟ್ಟಿಗೆ ಇನ್ನೊಂದು ಚಿಕಿತ್ಸೆ ನಾವು ಉಪಯೋಗ ಮಾಡ್ತಾ ಇರೋದು, ಹಲವಾರು ಮನೋವೈದ್ಯ ಮಾಡ್ತಾ ಇರೋದು ಈ ಕೆಟಮಿನ್ ಚಿಕಿತ್ಸೆ. ಕೆಟಮಿನ್ ಎಂಬ ಔಷಧಿಯನ್ನು ರಕ್ತನಾಳಗಳ ಮುಖಾಂತರ, ಅಪಧಮನಿಗಳ ಮುಖಾಂತರ ವೈದ್ಯರು ಸುಮಾರು ನಲವತ್ತು ನಿಮಿಷಗಳವರೆಗೆ ಒಂದು ಸಲೈನ್ ಬಾಟಲಲ್ಲಿ ಹಾಕಿ ಕೊಡ್ತಾರೆ. ಇದೊಂಥರ ಪಂಗಡದ ಒಂದು ಚಿಕಿತ್ಸೆ. ಎಲ್ಲರೂ ಇರ್ತಾರೆ, ಮನೋವೈದ್ಯರು ಇರ್ತಾರೆ, ಆಪ್ತ ಸಮಾಲೋಚಕ ಇರ್ತಾರೆ, ದಾದಿಯರು ಇರ್ತಾರೆ, ಬೇರೆ ನಮ್ಮ ಇಲಾಖೆಯಲ್ಲಿ ಸಹಾಯ ಮಾಡುವಂತಹ ಹುಡುಗರು ಇರ್ತಾರೆ. ಇದರ ಒಟ್ಟಿಗೆ ನಾವು ಒಂದು ಅನಸ್ಥಿಷಿಯಾ ಸ್ಟೇಷನ್ ಅಂತ ಇಟ್ಕೊಳ್ಬೇಕಾಗುತ್ತೆ. ಅಕಸ್ಮಾತ್ ಏನಾದರೂ ತೊಂದರೆ ಆದರೆ ಅದು ನಿಮಗೆ ಅದು ಏನಿದೆ ಅದು ಉಪಲಬ್ಧ, ಅದು ಉಪಕರಣ ಸಹಾಯ ಆಗ್ತದೆ. ನಮ್ಮ ಆಸ್ಪತ್ರೆಯಲ್ಲಿ ನಾವು ಕಾರ್ಡಿಯಾಕ್ ಡಿಫಿಬ್ರಿಲೇಟರ್ ಕೂಡ ಇಟ್ಕೊಳ್ತೇವೆ. ಅಂದರೆ ಅಕಸ್ಮಾತ್ ಏನಾದರೂ ಏನಾಗಲ್ಲ ಸ್ನೇಹಿತರೆ, ಸುಮ್ಮನೆ ನಮ್ಮ ರೋಗಿಯ ಹಿತಾಸಕ್ತಿಗೋಸ್ಕರ ಇದನ್ನೆಲ್ಲ ಇಟ್ಟುಕೊಂಡು ನಾವು ಕೆಟಮಿನ್ ಚಿಕಿತ್ಸೆ ಕೊಡ್ತೇವೆ. ಇದು ಕೊಟ್ಟ ನಂತರ, ಒಂದು ಚಿಕಿತ್ಸೆ ಮಾಡಿದ ನಂತರ ನೀವು ಅಚ್ಚರಿ ಪಡ್ತೀರಿ, ರೋಗಿಯ ಖಿನ್ನತೆ ಮಾಯ ಆಗ್ತದೆ, ಆತಂಕ ಮಾಯ ಆಗ್ತದೆ, ಆತ್ಮಹತ್ಯೆ ವಿಚಾರ ಮಾಯ ಆಗ್ತದೆ. ಬರೀ ಖಿನ್ನತೆಗೆ ಮಾತ್ರ ಕೆಟಮಿನ್ ಚಿಕಿತ್ಸೆಯೋ? ಇಲ್ಲ, ತೀವ್ರವಾದ ಆತಂಕ. ಇನ್ನೊಂದು ಹೆರಿಗೆಯ ನಂತರ ತೋರಿಸಿಕೊಳ್ಳಬಲ್ಲ ವಿಪರೀತವಾದ ಖಿನ್ನತೆ, ಆವಾಗ ಕೂಡ ಕೆಟಮಿನ್ ಚಿಕಿತ್ಸೆ ಹೆಲ್ಪ್ ಆಗ್ತದೆ. ನೋವುಗಳಿಗೆ, ವಿಪರೀತ ನೋವು, ಯಾವುದೇ ಮದ್ದು ಕೊಟ್ಟರೂ ಶಮನಗೊಳ್ಳದ ನೋವು, ಕ್ಯಾನ್ಸರ್ ರೋಗಿಗಳಿಗೆ, ಯಾವುದೇ ತರಹದ ಕ್ಯಾನ್ಸರ್, ಸಿಕ್ಕಾಪಟ್ಟೆ ನೋವಿರ್ತದೆ ಅವರಿಗೆ, ತಡ್ಕೊಳ್ಳಿಕ್ಕೆ ಆಗ್ತಾ ಇರೋದಿಲ್ಲ, ಅಂಥವ್ರಿಗೆ ಕೂಡ ಕೆಟಮಿನ್ ಚಿಕಿತ್ಸೆ ತುಂಬ ಫಲಕಾರಿ. ನಾವು ಅನೇಕ ಕ್ಯಾನ್ಸರ್ ಪೀಡಿತ ರೋಗಿಗಳಿಗೆ ಅವರು ಬಹಳ ಸಾರಿ ಖಿನ್ನತೆಗೆ ಜಾರಿರ್ತಾರೆ. ನಮ್ಮ ಬಳಿ ಬಂದು ಕೆಟಮಿನ್ ಚಿಕಿತ್ಸೆ ಪಡೆದು ಅವರು ಲವಲವಿಕೆಯಿಂದ ಇದ್ದುದನ್ನು ನಾವು ನೋಡಿದ್ದೇವೆ. ಇದರಿಂದ ನಿದ್ರಾಹೀನತೆ ಕೂಡ ನಾವು ಕೆಟಮಿನ್ ಚಿಕಿತ್ಸೆ ನಾವು ಬಳಸಬಹುದು. ಇನ್ನೊಂದು ಪಿ ಟಿ ಎಸ್ ಡಿ ಅಂತ ಹೇಳ್ತೀವಿ, ಅಂದರೆ ಪೋಸ್ಟ್ ಟ್ರೊಮ್ಯಾಟಿಕ್ ಸ್ಟ್ರೆಸ್ ಡಿಸಾರ್ಡರ್. ಅಂದರೆ ಯಾವುದೇ ಒಂದು ಅವಘಡ ಆದಾಗ, ಆಘಾತ ಆದಾಗ, ಮಾನಸಿಕ ಆಘಾತ. ಈ ಉದಾಹರಣೆಗೆ ನೋಡಿ, ನಮ್ಮ ನೆರೆಹೊರೆಯ ಕೇರಳ ರಾಜ್ಯದಲ್ಲಿ ವಯನಾಡದಲ್ಲಿ ಭೂಕುಸಿತ ಉಂಟಾಗಿ ಅನೇಕರು ತೊಂದರೆ ಪಟ್ಟಿದ್ದಾರೆ, ಹಲವಾರು ಖಿನ್ನತೆಗೆ ಜಾರಿದ್ದಾರೆ. ಇದಕ್ಕೆ ಪೋಸ್ಟ್ ಟ್ರೊಮ್ಯಾಟಿಕ್ ಸ್ಟ್ರೆಸ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಒಂದು ಅವಘಡ ಆದ ನಂತರ ತಲೆದೋರುವ ಖಿನ್ನತೆ, ಆತಂಕ, ಹೆದರಿಕೆ, ಅದಕ್ಕೆ ಕೂಡ ಕ್ಯಾಟಮಿನ್ ಚಿಕಿತ್ಸೆ ತುಂಬ ಫಲಕಾರಿ ಸ್ನೇಹಿತರೆ. ಇನ್ನು ಗೀಳು ಪೀಡೆ, ಗೀಳು ಪೀಡೆಯಲ್ಲಿ ಪದೇ ಪದೇ ವಿಚಾರ ಬರ್ತಾ ಇರುತ್ತೆ. ಯಾವುದೇ ಒಂದು ಥರ ವಿಚಾರ ರೋಗಿಗೆ ಗೊತ್ತಿರ್ತದೆ, ನಾನು ವಿಚಾರ ಮಾಡಬಾರ್ದು, ಹ್ಞೂ ಆದರೂ ಕೂಡ ಅವನಿಗೆ ನಿಯಂತ್ರಣ ಸಾಧಿಸ್ಲಿಕ್ಕೆ ಆಗ್ತಾ ಇರೋದಿಲ್ಲ. ವಿಪರೀತ ವಿಚಾರ ಬಂದಾಗ ಅವನೇನು ಮಾಡ್ತಾನೆ, ಅದನ್ನು ಹತ್ತಿಕ್ಕಲು, ಅದನ್ನು ಶಮನಗೊಳಿಸಲು ಏನೋ ಒಂದು ಕಾರ್ಯದಲ್ಲಿ ತೊಡಗುತ್ತಾನೆ. ಉದಾಹರಣೆಗೆ ಕೈ ತೊಳೆಯೋದು, ಅಥವಾ ಸ್ನಾನ ಗೃಹಕ್ಕೆ ಹೋಗಿ ಸುಮಾರು ಎರಡು ಮೂರು ಗಂಟೆ ಸ್ನಾನ ಮಾಡೋದು, ಇಡೀ ಕೋಣೆಯನ್ನು ಶುಚಿವಾಗಿಡ ಶುಚಿಯಾಗಿಡಲು ಪ್ರಯತ್ನಿಸಲು ಪದೇ ಪದೇ ಆ ನೆಲವನ್ನು ಮತ್ತೆ ಮತ್ತೆ ಫಿನೈಲ್ ಹಾಕಿ ಮತ್ತೆ ಮತ್ತೆ ದ್ರವ ಹಾಕಿ ತೊಳೆಯೋದು, ಈ ಥರ ರೋಗಿಗಳು ನಾವು ನೋಡಿದ್ದೇವೆ. ವಿಪರೀತ ಶಿಸ್ತಿನ ಬಗ್ಗೆ, ಸ್ವಚ್ಛತೆ ಬಗ್ಗೆ ವಿಪರೀತ ವಿಚಾರ, ಅದು ತೊಂದರೆ ಮಾಡ್ತದೆ. ಇಂತಹ ಗೀಳು ಪೀಡಿತ ವ್ಯಕ್ತಿಗಳಲ್ಲಿ ಕೂಡ ಕ್ಯಾಟಮಿನ್ ಚಿಕಿತ್ಸೆ ತುಂಬ ಫಲಕಾರಿ. ಆದ್ದರಿಂದ ಖಿನ್ನತೆ ಇದ್ದಾಗ, ವಿಪರೀತ ಗೀಳು ಇದ್ದಾಗ, ವಿಪರೀತ ನೋವು ಇದ್ದಾಗ, ಉದಾಹರಣೆಗೆ ಕ್ಯಾನ್ಸರ್ ಅಂತ ನಿಮಗೆ ಹೇಳಿದೆ, ನಿದ್ರಾಹೀನತೆ ಇದ್ದಾಗ ಕ್ಯಾಟಮಿನ್ ಚಿಕಿತ್ಸೆ ಪಡೆಯಿರಿ. ಇದು ಅತ್ಯಂತ ಸರಳವಾದ ಚಿಕಿತ್ಸೆ. ಅದು ಪೂರ್ಣ ಫಲ ನೀಡುವುದರಲ್ಲಿ ಏನೂ ಸಂಶಯವಿಲ್ಲ. ಇದರ ಲಾಭ ಖಿನ್ನತೆ ರೋಗಿಗಳು ಪಡೆಯಬೇಕೆಂದು ಹೇಳುತ್ತಾ ಇಂದಿನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ತುಂಬ ಧನ್ಯವಾದ. ದೇವರು ಒಳ್ಳೇದು ಮಾಡಲಿ. ನಮಸ್ಕಾರ.